ಕಪಿಲ ಮುನಿಯ ಶಾಪದಿಂದ ಸಗರನ 60,000 ಮಕ್ಕಳು ಸುಟ್ಟು ಬೂದಿಯಾದರು. ಇಲ್ಲಿ ಮೇಲೆ ಕೂತಿದ್ದಾನಲ್ಲ ಸಗರ, ತಂದಿನ್ನೂ ಯಜ್ಞ ಪೂರ್ತಿಯಾಗಿಲ್ಲ ಅಂದ. ಎಷ್ಟೋ ಕಾಲ ಆದರೂ ಬರದೇ ಇದ್ದಾಗ ತನ್ನ ಮೊಮ್ಮಗ ಇದ್ದ ಅಂಶುಮಂತ, ಅವನು ಕರೆದ. ಕರೆದು ಹೇಳಿದ, ನೋಡಪ್ಪ ಅಂಶುಮಂತ, ನೀನು ನಿನ್ನ ಚಿಕ್ಕಪ್ಪರ ಹಾಗೆ, ದೊಡ್ಡವರ ಹಾಗೆ, ಪೂರ್ವಿಕರ ಹಾಗೆ ಮಹಾಶೂರನಾಗಿದ್ದೀಯಾ, ತಿಳುವಳಿಕೆ ಉಳ್ಳವನಾಗಿದ್ದೀಯಾ. ನಿಮ್ಮ ಚಿಕ್ಕಪ್ಪಂದಿರ ಗತಿ ಏನಾಯಿತು ನನಗೆ ಗೊತ್ತಾಗ್ಲಿಲ್ಲಪ್ಪ. ಯಾರು ಯಜ್ಞಾಶ್ವ ತಗೊಂಡು ಹೋದ್ರು, ಎಲ್ಲಿ ಹೋಯ್ತೋ, ವಾಪಸ್ ಯಾಕೆ ಬರಲಿಲ್ಲ ಗೊತ್ತಾಗ್ಲಿಲ್ಲ. ಇಡೀ ಭೂಮಿ ಹುಡುಕಿದ್ರೂ ಸಿಗಲಿಲ್ಲ ಅಂತ ಹೇಳ್ತಾರೆ ಮಕ್ಕಳು. ಅದಕ್ಕೆ ನೀನು ಕೆಲಸ ಮಾಡು, ಭೂಮಂಡಲ ಕೆಳಗೆ ಏನಾದರೂ ಹೋಗಿದ್ಯಾ ನೋಡ್ಕೊಂಬ. ಅಲ್ಲಿ ಹೋಗುವಂತ ನಿಮ್ಮ ಚಿಕ್ಕಪ್ಪರಿಗೆ ಹೇಳಿದ್ದೆ ನಾನು, ಹೋಗಿರ್ಬೇಕು ಅವರು, ಏನಾಯ್ತೋ ಗೊತ್ತಾಗಿಲ್ಲ, ನೀನು ಹೋಗು. ಹೋಗುವಾಗ ನೀನು ಧನುಸ್ಸನ್ನ ಖಡ್ಗವನ್ನ ತಗೊಂಡು ಹೋಗು. ನಾನು ಕೇಳಿದ ಹಾಗೆ ಭೂಮಂಡಲದ ಕೆಳಗಿರುವಂಥವರು ಬಹಳ ಶೂರರು, ಬಹಳ ಶೂರರಿದ್ದಾರೆ, ತಿಳುವಳಿಕೆ ಉಳ್ಳವರು, ಜ್ಞಾನಿಗಳಿದ್ದಾರೆ. ಹಾಗೆ ಜ್ಞಾನಿಗಳನ್ನ ಕಂಡ್ರೆ ವಿನಯವಾಗಿ ನಡ್ಕೋ, ಉದ್ಧಟತನ ಮಾಡಬೇಡ ಅವ್ರ ಹತ್ರ. ಬುದ್ಧಿವಂತರಿದ್ದರೆ ಅವ್ರ ಮಾತು ಕೇಳು, ಅವ್ರ ಆಶೀರ್ವಾದ ತಗೋ, ಅದರಿಂದ ಒಳ್ಳೇದಾಗತ್ತೆ. ವಿನಯವಾಗಿ ಹೇಗಾದ್ರೂ ಕೆಲಸ ಮಾಡ್ಕೊಂಬಾಪ್ಪ, ಯಜ್ಞಾಶ್ವ ತಗೊಂಡ್ ಬಾ, ಅಲ್ಲಿವರೆಗೂ ಯಜ್ಞ ಮುಗುದಿಲ್ಲ, ಹಾಗೆ ಕೂತಿದ್ದೀನಿ ನಾನು ಅಂತ ಹೇಳ್ದ. ಆಯ್ತು ಅಂದ. ಅಂಶುಮಂತ ಖಡ್ಗ ಆಯುಧಗಳನ್ನೆಲ್ಲ ಹಿಡ್ಕೊಂಡು ಭೂಮಿ ತೆಳಗೆ ಹೋದ. ಹೇಗೂ ಚಿಕ್ಕಪ್ಪದ ಮಾಡಿಟ್ಟಿದ್ದ ಸುರಂಗ ಮಾರ್ಗ ಮಾಡಿದ್ರಲ್ಲ ಕೆಳಗಡೆ ಹೋಗೋದಕ್ಕೆ, ಆ ಸುರಂಗದಲ್ಲೇ ಹೋದ. ದೂರ ಹೋದ, ಎಷ್ಟೋ ವರ್ಷ ನಡ್ಕೊಂಡು ಹೋದ. ನೋಡಿದ್ನಲ್ಲ ಅನ್ಸುತ್ತೆ, ಆ ಆನೆ ಇತ್ತಲ್ಲ ಮೊದಲು, ಆ ಆನೆ ಕಾಣಿಸ್ತು, ದಿಗ್ಗಜ. ಅದು ನಮಸ್ಕಾರ ಮಾಡ್ದ. ನಮ್ಮ ಚಿಕ್ಕಪ್ಪ ಅಂದ್ರೆ ಹಿಂಗೆ ಹೋದ್ರ, ನಮ್ಮ ಯಜ್ಞಾಶ್ವ ಕಳವಾಗಿದೆ, ಸಿಗತ್ತಾ? ಎಲ್ಲಿ ಕಳವಾಯಿತು, ಯಾರು ಕಳವು ಮಾಡಿದ್ರು ಗೊತ್ತಾಗ್ಲಿಲ್ಲ ನನಗೆ, ನಿನಗೇನಾದ್ರೂ ಗೊತ್ತಾ ಅಂತ ದಿಕ್ಕಲ್ ಆನೆ ಕೇಳ್ದ ದಿಗ್ಗಜಕ್ಕೆ. ಅವು ಎಷ್ಟು ಬುದ್ಧಿವಂತ ಆನೆಗಳು, ಇಡೀ ಪ್ರಪಂಚ ಹೊರುವಂಥ ಆನೆಗಳು. ಆ ಹೇಳ್ತು, ಚಿಂತೆ ಮಾಡಬೇಡಪ್ಪ ಅಂಶುಮಂತ, ನಿನಗೆ ಯಜ್ಞಾಶ್ವ ಸಿಗತ್ತೆ, ಹೋಗು ಅಂದ್ರು. ಯಜ್ಞಾಶ್ವ ಸಿಗತ್ತೆ ಅಂತ ಹೇಳಿದ್ರೆ ಹೊರತಾಗಿ ನಿಮ್ಮ ಚಿಕ್ಕಪ್ಪನ ಸಿಗ್ತಾರೆ ಅಂತ ಹೇಳಿಲ್ಲ. ಮುಂದೆ ಬಂದ, ಇನ್ನೊಂದು ಆನೆ ಸಿಕ್ತು, ಮತ್ತೊಂದು ಆನೆ, 3-4 ಆನೆ ಇದಾವಲ್ಲ, 3-4 ಆನೆ ಕಡೆ ಹೋದ ಅವನು. ನಮಸ್ಕಾರ ಮಾಡಿದ. ಏನ್ ವಿಷಯ ಗೊತ್ತಾಗ್ತಿಲ್ಲ, ನಾನು ತುಂಬಾ ಆತಂಕ ಆಗಿದೆ, ಚಿಕ್ಕಪ್ಪಂದ್ರಿಗೆ ಏನಾಯ್ತು, ಯಜ್ಞಾಶ್ವ ಎಲ್ಲಿದೆ ಅಂತ. ಅವು 4 ಆನೆಗಳು ಒಂದೇ ಥರ ಹೇಳ್ತಾರೆ, ಚಿಂತೆ ಮಾಡಬೇಡ ಅಂಶುಮಂತ, ನೀ ಮುಂದೆ ಹೋಗಪ್ಪ, ಹೀಗೇನೆ ನೀನ್ ಯಜ್ಞಾಶ್ವ ಸಿಗತ್ತೆ. ಅವನು ಇನ್ನೂ ಆತಂಕ ಆಯ್ತು, ಯಾರು ನನ್ನ ಚಿಕ್ಕಪ್ಪಂದ್ರ ಬಗ್ಗೆ ಮಾತೇ ಆಡ್ತಾ ಇಲ್ಲಲ್ಲ, ಅಂದ್ರೆ ಏನಾಯ್ತು ಏನೋ. ಹಾಗೆ ಮುಂದೆ ಬಂದ, ಮುಂದೆ ಬಂದು ನೋಡ್ತಾನೆ, ಅಲ್ಲೊಂದು ರಾಶಿ ಬೂದಿ ಬಿದ್ದಿದೆ, ಎಲುಬುಗಳೆಲ್ಲ ಕಾಣಿಸ್ತಾ ಇದ್ದಾವೆ. ಅವನು ಗೊತ್ತಾಯ್ತು, ಛೇ, ನನ್ನ ಚಿಕ್ಕಪ್ಪಂದ್ರು ಸತ್ತೋಗಿದ್ದಾರೆ, ಕುದುರೆ ಅಲ್ಲೇ ಇದೆ, ಯಜ್ಞಾಶ್ವ ಅಲ್ಲೇ ಇದೆ. ಹಾಗಾದ್ರೆ ಯಜ್ಞಾಶ್ವ ಬದುಕಿದೆ, ಚಿಕ್ಕಪ್ಪ ಅಂದ್ರು ಸತ್ತೋಗಿದ್ದಾರೆ, ಬೂದಿ ಆಗಿದ್ದಾರೆ ಅಂದ್ರೆ ಏನ್ ಕಾರಣ ಇರಬೇಕು, ಹೇಗೆ ಬೂದಿ ಆದ್ರು, ಯಾರು ಮಾಡಿದ್ರು, ಏನೂ ಗೊತ್ತಾಗ್ಲಿಲ್ಲ. ಅಳೋಕ್ ಶುರು ಮಾಡಿದ, ಚಿಕ್ಕಪ್ಪ ಅಂದ್ರು ಹೋಗಿದ್ದಾರೆ ಅಂತ. ದುಃಖ ಕಡಿಮೆ ಆದ್ಮೇಲೆ ತರ್ಪಣ ಕೊಡಬೇಕಲ್ಲ ಸತ್ತವರಿಗೆ. ನೋಡ್ತಾನೆ ನೀರಿಲ್ಲ, ಯಾವ ಜಲಾಶಯ ಇಲ್ಲ, ಬಾವಿಲ್ಲ, ಏನೂ ಇಲ್ಲ ಅಲ್ಲಿ, ಏನಿದೆ, ಏನ್ ಮಾಡೋದು ಅಂತ ವಿಚಾರ ಮಾಡ್ತಿರ್ಬೇಕಾದ್ರೆ ತಮ್ಮ ಚಿಕ್ಕಪ್ಪಂದಿರ ಸೋದರ ಮಾವ ಆಗಿದ್ದಂಥ ಗರುಡ ಹಾರಿ ಬಂದ.
ಚಿಕ್ಕಪ್ಪ ಅಂದ್ರೆ ಸೋದರ ಮಾವ. ಗರುಡ ಹಾರಿ ಬಂದ. ಹಾರಿ ಬಂದ, ಅಂಶುಮಂತ ಚಿಂತೆ ಮಾಡಬೇಡಪ್ಪ, ನೀನ್ ಚಿಕ್ಕಪ್ಪ ಅಂದ್ರೆ ಬಹಳ ಉದ್ದಟರಾಗಿದ್ರು, ಭೂಮಿಯನ್ನು ಹಾಳು ಮಾಡಿದ್ರು, ಕೆಳಗಡೆ ಬಂದು ಭಗವಂತನ ಅವತಾರವಾದಂಥ ಕಪಿಲನ ಮೇಲೆ, ಕಪಿಲ ಮುನಿಗಳ ಮೇಲೆ ದಾಳಿ ಮಾಡೋಕೆ ಹೋದ್ರು, ಅದು ಶಿಕ್ಷೆ ಅನುಭವಿಸಿ ಸಟ್ಟು ಬೂದಿಯಾಗಿದ್ದಾರೆ. ಇನ್ನೊಂದು ನಮ್ಮಲ್ಲಿ ಮಾತಿತ್ತು ಹಳೆ ಕಾಲದಲ್ಲಿ, ದುರ್ಮರಣದಲ್ಲಿ ಯಾರಾದರೂ ಸತ್ರೆ, ಈ ಕೊಲೆಯಾಗುವ ಅಪಘಾತದಲ್ಲಿ ಸತ್ತು ಹೋದ್ರೆ, ಯಾರಿಂದನೋ ಶಾಪದಿಂದ ಸತ್ತು ಹೋದ್ರೆ ಅವರಿಗೆ ತರ್ಪಣ ಕೊಡಬಾರದು ಅಂತ. ಅವ್ರು ಪಾಪ ತಪ್ಪು ಮಾಡಿದ್ದಾರೆ, ಅವ್ರಿಗೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅಂತ ಏನೋ ತರ್ಪಣ ಇಲ್ಲ, ಇವ್ರು ಕೊಡಬೇಡ ನೀವು ತರ್ಪಣ, ಕೊಡೋದೇ ಆದ್ರೆ ಒಂದು ಕೆಲಸ ಮಾಡು. ಎಷ್ಟು ಚಂದ ಹೇಳ್ತಾನೆ ಗರುಡ, ನಿಮ್ಮ ಚಿಕ್ಕಪ್ಪಂದ್ರಿಗೆ ಮೋಕ್ಷ ಆಗ್ಬೇಕಾದ್ರೆ ಈ ನೀರಿಂದ ಆಗಲ್ಲ, ಅವರು ಬಹಳ ದೊಡ್ಡ ಪಾಪ ಮಾಡಿದಾರೆ ಅವರು. ಏನ್ ಮಾಡ್ಬೇಕು ಗೊತ್ತಾ? ಹಿಮವಂತನ ಮಗಳಾಗಿದ್ದಂಥ ಲೋಕ ಪಾವನಿಯಾಗಿದ್ದಂಥ ಗಂಗೆಯನ್ನು ಕರ್ಕೊಂಬ, ಎಲ್ಲರನ್ನೂ ಉದ್ಧಾರ ಮಾಡುವಂಥ ಗಂಗೆ ಅದು, ಪತಿತರು ಎಂಥ ಪತಿತರನ್ನ ಪಾವನ ಮಾಡುವಂಥ ನದಿ ಅದು. ಆ ನದಿಯನ್ನು ಕರ್ಕೊಂಬ, ಇದ್ರ ಮೇಲೆ ಹರಿಸ್ಬಿಡು. ಗಂಗಾ ನದಿ ಇದ್ರ ಮೇಲೆ ಹೋದ್ರೆ 60,000 ಜನಕ್ಕೂ ಮುಕ್ತಿ ಆಗ್ತದೆ, ಅದನ್ನು ದಯವಿಟ್ಟು ಮಾಡು ನೀನು ಅಂತ ಹೇಳಿ ಗರುಡ ಹಾರಿ ಹೋದ. ಹೋಗುವಾಗ ಹೇಳಿದ, ನೋಡಪ್ಪ ನೀನು ಯಜ್ಞಾಶ್ವ ಇದೆ ಅಲ್ಲ ಅಂತ ತಗೊಂಡೋಗು, ನಿಮ್ಮ ಅಜ್ಜ ಕೂತಿದ್ದಾನೆ, ಯಜ್ಞ ಮುಗಿಸ್ಲಾರ್ದೆ ಇನ್ನು ಯಜ್ಞ ಮುಗಿಸ್ಬೇಕು, ತಗೊಂಡು ಹೋಗು ಅಂತ. ಇವನು ಹೋದ, ಯಜ್ಞಾಶ್ವ ತಗೊಂಡು ಹೋಗಿ ಅಜ್ಜಿನ ಹೇಳ್ದ, ಇದ ಕೂತೇ ಇದ್ದಾನೆ ದೀಕ್ಷಿತನಾಗಿ ಹಾಗೇನೆ ಎಲ್ಲ ವಿಷಯ ಹೇಳ್ದ. ಚಿಕ್ಕಪ್ಪಂದ್ರೆಲ್ಲ ಸತ್ತೋಗ್ಬಿಟ್ರು, 60,000 ಜನನೂ ಸುಟ್ಟು ಹೋಗಿದ್ದಾರೆ, ಕಪಿಲ ಮುನಿ ಶಾಪ ಕೊಟ್ರಂತೆ, ಯಜ್ಞಾಶ್ವಕ್ಕೆ ಏನೂ ಆಗಿಲ್ಲ, ತತ್ತಿದ್ದೇನೆ ಅಂದ. ಓ ಅಂತ ಅತ್ತ ಸಗರ, ನನ್ನ ಯಜ್ಞಕ್ಕೋಸ್ಕರ ನನ್ನ ಮಕ್ಕಳೆಲ್ಲ ಸತ್ತು ಹೋದ್ರಲ್ಲ, ಅದು ಶಾಪದಿಂದ ಸತ್ತು ಹೋದ್ರಲ್ಲ, ದುಃಖ ಆಯ್ತು. ದುಃಖ ಕಮ್ಮಿ ಮಾಡ್ಕೊಂಡ, ಯಜ್ಞ ಮುಗಿಸ್ಬೇಕಲ್ವ ಹೇಗಿದ್ರು, ಹೇಗಾದ್ರೂ ಮಾಡಿ ಯಜ್ಞಾಶ್ವ ಬಂತು, ಅದನ್ನೆಲ್ಲ ಯಜ್ಞೋಮೇಧ ಹೇಗ ಮಾಡಿ ತನ್ನ ಯಜ್ಞವನ್ನು ಮುಗಿಸ್ದ. ಮುಗಿಸ್ಬಿಟ್ಟು ಗಂಗೆನ ತರೋದು ಹೇಗಿದ್ನಾ, ಯಜ್ಞ ಏನೋ ಮುಗೀತು, 60,000 ಮಕ್ಕಳಿಗೆ ಮುಕ್ತಿ ಕೊಡ್ಬೇಕಲ್ಲ, ಗಂಗೆ ತರೋದು ಹೇಗೆ? ವಿಚಾರ ಮಾಡ್ದ ಮಾಡ್ದ ಮಾಡ್ದ. ಈ ಕಥೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅವನ ಮುಂದೆ 30,000 ವರ್ಷ ಚಕ್ರವರ್ತಿ ಆಗಿದ್ದ ಸಗರ. 30,000 ವರ್ಷ ಕೂಡ ಚಿಂತೆ ಮಾಡ್ದ, ಏನ್ ಮಾಡೋದು ಏನ್ ಮಾಡೋದು ಗೊತ್ತಾಗ್ಲಿಲ್ಲ, ಯಾರು ಹೇಳ್ಕೊಡ್ಲಿಲ್ಲ ಅವನು ಹೇಗಿಡ್ಬೇಕು ಅಂತ, ಹೇಗೆ ತರಬೇಕು ಗಂಗೆನೇ ಗೊತ್ತಾಗ್ಲಿಲ್ಲ. ಹಾಗೆ ಇದ್ದು ತನ್ನ ಸ್ವರ್ಗಸ್ಥನಾಗಿ ತನ್ನ ಜೀವ ಮುಗಿಸಿ ಹೋದ ಅನ್ನುವಲ್ಲಿಗೆ 41ನೇ ಸರ್ಗ ಮುಗೀತದೆ.